ಕಾಂತ,
ಕಾಂತೆ,
ಯುದ್ಧಕ್ಕೆ ಹೋಗುತ್ತಿರುವಿಯಲ್ಲ,
ಹೌದು ಸುಂದರಿ,
ಜಯವನ್ನು ಪೊಂದಿ ಬಾ ಕಾಂತ.
ನಿನ್ನಿಷ್ಟದಂತಾಗಲಿ ಸುಂದರಿ. ಹಾಗೆ ಸುಂದರಿ, ನಮಗೆ ಇಲ್ಲೇ ವೇಳಾಗುತ್ತ ಬಂತು, ಇನ್ನೇತಕ್ಕೆ ತಡ?
ಬರ.
ಯುದ್ಧಕ್ಕೆ ಹೊರಡುವುದಕ್ಕೆ ಧನುರ್ಬಾಣಗಳ ಎಲ್ಲ ಸಿದ್ಧತೆಗಳನ್ನು ಮಾಡಲು ಕಾಂತೆ ದೇವಂತೆ.
ಹಾಗೆ ಆಗಲಿ ಕಾಂತ.
ಬಳೆ ಬಳೆ ಈ ಸಾರಥಿ, ಈ ಪುಲ್ಲಲೋಚನಾದ ನಾರಾಯಣನಲ್ಲಿಗೆ ಯುದ್ಧಕ್ಕೆ ಹೊರಡುವುದಕ್ಕೆ ಧನುರ್ಬಾಣಗಳನ್ನು ಸಿದ್ಧಪಡಿಸುವ.
ಭೂಪತಿ. ಹಾ.
ಜಾಗ್ರತೆಯಿಂದ ಗಯಮಹಾರಾಜನನ್ನು ಕರೆತರುವಂತನಾಗ ಸಾರಥಿ.
ಏನಂಗೆ ಒಳ್ಳೆ ರೊಳ್ಳೆದ್ ಬಿಡಿ ಬೆಳಕರ ಮುಂದೆ ಕಡೆ
ನಿಧಾನ ನಿಧಾನ ನಿಂತಿರ್ಸೇರಿ.
ನಿಂತಿರ್ಸೇಳ್ರಂಗಮ್ಮ.
ನಮೋ ನಮೋ ಅರ್ಜುನ, ನಿನ್ನ ಪಾದ ಪದ್ಮಗಳಿಗೆ ವಂದನ.
ಐಶ್ವರ್ಯ ಮತ್ತು ಮೇಲೆ ಕೆಳಗೆ ಗಯ ಮಹಾರಾಜನೇ.
ಆಹೋ ಕಲಿಪಾರ್ಥನೆ ಲಾಲಿಸೈ ಎನ್ನ ವಿಜ್ಞಾಪನೆ.
ಅದೇನು ಗಯ ಮಹಾರಾಜನೇ?
ಅದು ಏನೆಂದರೆ ಶ್ರೀಕೃಷ್ಣನೆಂದರೆ ಜಗತ್ ರಕ್ಷಕನು ಮಿಗಿಲಾಗಿ ಉತ್ಪತ್ತಿ ಲಯಗಳೆಂಬ ತ್ರಿವಿಧಗಳನ್ನು ಅರಿತವನು. ಅಹೋ ಅರ್ಜುನನೇ,
ಹೋಗೇನೆ.
ಅಂತ ತ್ರಿಲೋಕಧಾರನ ಮುಂದನೆ ಕಲಿಪಾರ್ಥನಂ ಬಿಟ್ಟರೆ ಬೇರಾರು ಕೈಯಿಂದಲೂ ಯುದ್ಧ ಮಾಡಿ ಜಯಿಸುವುದು ಸಾಧ್ಯವಿಲ್ಲವೆಂದು ಅರಿತು ನಾರದ ಮುನಿಗಳು ನನ್ನನ್ನು ಪಾದಕ್ಕೆ ತಂದು ಕೆಡವಿದರು. ಅಹೋ ಅರ್ಜುನನೇ, ಹೇಗಾದರೂ ಮಾಡಿ ನನ್ನ ಪ್ರಾಣವನ್ನು ಕಾಪಾಡು ಕುಂತಿ ಪುತ್ರ, ಸತಲಮಲ ಪವಿತ್ರ.
ಹೋಗೇನೆ. ಅಹೋ ಗಯನೆಂಬ ಗಂಧರ್ವನೇ, ಚಿಂತೆಯನ್ನು ಬಿಡಬೇಗನೆ.
ಇನ್ನು ಇಷ್ಟದಂತಾಗಲಿ ಫಲ್ಗುಣ.
ಇನ್ನೊಮ್ಮೆ ನೀನು ಈ ಭೂಮಿ ಮೇಲೆ ಜೀವಿಸಬೇಕೆಂಬ ಬ್ರಹ್ಮಲಿಖಿತವು ಬರೆದಿದ್ದರೂ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಈ ಶ್ರೀಕೃಷ್ಣ ಕೊಟ್ಟ ಶಾಪದಂತೆ ಇಂದು ಸಾಯಂಕಾಲದ ಒಳಗಾಗಿ ನಿನಗೆ ಶಿರಚ್ಛೇದನ ಆದರಾಗಬಹುದು. ಆದ ಕಾರಣ ನಾನು ಅವನಲ್ಲಿಗೆ ಹೋಗಿ ಕಾಡಿ ಬೇಡಾದರೂ ನಿನ್ನನ್ನು ಉಳಿಸಿಕೊಳ್ಳುವ ಪ್ರಯತ್ನವನ್ನು ಮಾಡುವ ತಿಳಿದ ವರ್ತನೆ.
ಆಹೋ ಇಂದ್ರನಂದನೇ, ನೀನೇನು ಸಾಮಾನ್ಯ ದಾತನೇ? ಫಲ್ಗುಣ, ಕಿರೀಟಿ, ಸವ್ಯಸಾಚಿ, ವಿಜಯಿ, ಬೀಭತ್ಸ, ಶ್ವೇತವಾಹನ ಎಂಬ ಅನೇಕ ದಶನಾಮಗಳನ್ನು ಹೊಂದಿರುವವನು ನೀನು. ನಿನ್ನನ್ನೇ ನಂಬಿ ನಾನು ಬಂದೆನು. ಅಹೋ ಅರ್ಜುನನೇ,
ಹೋಗಯ ಮಹಾರಾಜರೇ,
ನನ್ನನ್ನು ಹೇಗಾದರೂ ಮಾಡಿ ಮೃತ್ಯುವಿನ ಕೈಯಿಂದ ಪಾರು ಮಾಡಿ ಎನ್ನ ಮುದ್ದರಿಸು ಕುಂತಿ ಪುತ್ರ ಸಬಲಮಲ ಪವಿತ್ರ.
ಅಹೋ ಗಂಧರ್ವರೇ, ಇಷ್ಟೊಂದು ಏಕೆ ಆಲೋಚನೆ? ಶರಣೆಂದು ಬಂದವರ ಪ್ರಾಣವನ್ನು ಉಳಿಸುವ ಭಾರ ನನ್ನದು. ಇಲ್ಲೇ ತಕ್ಕೆ ಆಲೋಚನೆ ಮಾಡುತ್ತೆ. ಓ ಜಾಗ್ರತೆಯಿಂದ ರಣಭೂಮಿಗೆ ಹೋಗಲಿನ ಗಂಧರ್ವ, ರಣಭೂಮಿಯಲ್ಲಿ ತೋರಿಸಿ ಫಲ್ಗುಣನ ಧೈರ್ಯವ.
ಆಹೋ ಅರ್ಜುನ ಮಹಾರಾಜನೇ,
ಹೋಗ ಮಹಾರಾಜರೇ.
ರುಕ್ಮಣಿ ರುಕ್ಮಣಿ ಬರ್ಬೇಕು.
ಇನ್ಯಾತಕ್ಕೆ ತಡ? ಅತಿ ಜಾಗ್ರತೆಯಿಂದ ಹೋಗೋಣ ನೋಡಿ ಫಲ್ಗುಣ, ತನ್ನ ಪ್ರಾಣವನ್ನು ಈ ಕ್ಷಣ.
ಕದನಕ್ಕೆ ನಿನ್ನ ಗಂಡನನ್ನು ಕರೆದುಕೊಂಡು ಬಂದು ವಂದಿಸುವೆ ನಮ್ಮ ದ್ರುಪದನಂದನೆ.
ಅಣ್ಣಯ್ಯ,
ಅಮ್ಮ ಸಖಿ,
ನೀನೇ ಈ ರೀತಿ ಎನ್ನ ಪತಿಯ ಮೇಲೆ ಕೋಪಗೊಂಡರೆ ಹೇಳುವರು ಯಾರು ಅಣ್ಣಯ್ಯ?
ಅದೇನು ತಂಗಿ?
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳಮ್ಮ.
ನ್ಯಾಯವೇನಿದು ಹರಿಯೇ, ಪಾರ್ಥನೋಳು ಪಂಥ ಸರಿಯೇ, ಏ ತೋರು ಎನ್ನೊಳು ಕರುಣೆ, ತಂಗಿಯ ಗಂಡನ ವೈರಿಯೇ. ಅಣ್ಣಯ್ಯ, ಚೆನ್ನಾಗಿ ಕೇಳು.
ಅಮ್ಮ ತಂಗಿ, ಚೆನ್ನಾಗಿ ಹೇಳು.
ಪಂಚ ಪಾಂಡವರನ್ನು ಪಾಲನೆ ಮಾಡಿದೆ, ಇಂದಿರೇಶನೇ ಮುನಿದೆ, ದೇವಾನೇ ಮುನಿದೆ. ಅಣ್ಣಯ್ಯ, ಚೆನ್ನಾಗಿ ಕೇಳು.
ಅಮ್ಮ ತಂಗಿ, ಚೆನ್ನಾಗಿ ಹೇಳಮ್ಮ.
ಪಂಚ ಪಾಂಡವರನ್ನು ಪಾಲನೆ ಮಾಡಿದೆ ಇಂದಿರೇಶನೇ ಮುನಿದೆ ದೇವಾನೇ ಮುನಿದೆ. ಕೋಪದೆ ತಾಪದೆ ಬಂದ ಬಳಗದೆ ಸಮರಕ್ಕೆ ಏಕೆ ಸಜ್ಜಾದೆ ಹೇಳೋ ಜ್ಞಾನನಿದೆ. ದೇವಾ, ಚೆನ್ನಾಗಿ ಕೇಳು ಅಣ್ಣಯ್ಯ.
ಅಮ್ಮ ತಂಗಿ, ಚೆನ್ನಾಗಿ ಹೇಳಮ್ಮ.
ಕೋಪದೆ ತಾಪದೆ ಬಂದ ಬಳಗದೆ ಸಮರಕ್ಕೆ ಏಕೆ ಸಜ್ಜಾದೆ ಹೇಳೋ ಜ್ಞಾನನಿದೆ. ದುರದ ದುರಂಧರ ತಪ್ಪಿಸ ಮಾಧವ, ದುರದ ದುರಂಧರ ತಪ್ಪಿಸ ಮಾಧವ, ತಂಗಿಯ ಮಾತೋ ಕೇಳೆನ್ನೋ ದೇವಾ ಕೇಳೆನ್ನೋ. ನ್ಯಾಯವೇನಿದು ಹರಿಯೇ ಪಾರ್ಥನೋಳು ಪಂಥ ಸರಿಯೇ, ತೋರು ಎನ್ನೋಳು ಕರುಣೆ, ತಂಗಿಯ ಗಂಡನು ವೈರಿಯೇ. ಅಣ್ಣಯ್ಯ, ನೀನೇ ಕುಳಿತು ಪಾಂಡವರ ಪಂಥವನ್ನು ತೊಟ್ಟರೆ ಪಾಂಡವರನ್ನು ಕಾಪಾಡುವರು ಯಾರು?
ಅಮ್ಮ ಸಖಿ,
ಅಣ್ಣಯ್ಯ, ತಂಗಿಯ ಗಂಡನ ಮೇಲೆ ನಿನಗೇಕೆ ಇಂಥ ಪಂಥ?
ಅಮ್ಮ ತಂಗಿ,
ನನ್ನ ಗಂಡನ ಪ್ರಾಣವನ್ನು ಉಳಿಸು ಅಣ್ಣ ಸುಗುಣ ಲಾವಣ್ಯ.
ಅಮ್ಮ ತಂಗಿ, ಹೇಳುವೆನು ಕೇಳು.
ಚೆನ್ನಾಗಿ ಹೇಳು ಅಣ್ಣಯ್ಯ.
ಬಾರಮ್ಮ ಪಾರ್ಥನ ರಾಣಿ, ಈ ಜಗದಿ ಸಾಧ್ವಿ ಮಣಿ. ಅಮ್ಮ ತಂಗಿ, ಚೆನ್ನಾಗಿ ಕೇಳು.
ಅಣ್ಣಯ್ಯ, ಚೆನ್ನಾಗಿ ಹೇಳು.
ಬಾರಮ್ಮ ಪಾರ್ಥನ ರಾಣಿ, ಈ ಜಗದಿ ಸಾಧ್ವಿ ಮಣಿ, ಎನ್ನ ಮಾತು ಕೇಳು ನೀ, ಎನ್ನ ಮಾತು ಕೇಳು ನೀ, ಬಿಡು ಮನದ ಯೋಚನೆ. ಬಾರಮ್ಮ ಪಾರ್ಥನ ರಾಣಿ, ಈ ಜಗದಿ ಸಾಧ್ವಿ ಮಣಿ. ಅಮ್ಮ ತಂಗಿ,
ಅಣ್ಣಯ್ಯ, ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳು. ಮೂರು ಲೋಕದ ವಿಜಯ ಯುದ್ಧ ಮಾಡುವ ಸಮಯ, ಮೂರು ಲೋಕದ ವಿಜಯ ಯುದ್ಧ ಮಾಡುವ ಸಮಯ, ಗಯನನ್ನು ಕರೆದು ತಂದೆಯ ಈ ಜಗದಿ ನಿಮ್ಮದೇ ನ್ಯಾಯ. ಅಮ್ಮ ತಂಗಿ, ಚೆನ್ನಾಗಿ ಕೇಳಮ್ಮ.
ಅಣ್ಣಯ್ಯ, ಚೆನ್ನಾಗಿ ಹೇಳು.
ಆ ಗಯನನ್ನು ಕರೆದು ತಂದೆಯ ಈ ಜಗದಿ ನಿಮ್ಮದೇ ನ್ಯಾಯ, ಎನ್ನಯ ನುಡಿಯ ಕೇಳು ನೀ ವಿಷಯ, ಎನ್ನಯ ನುಡಿಯ ಕೇಳು ನೀ ವಿಷಯ, ಕೇಳದೆ ಹೋದರೆ ಬರುವುದು ಅಪಜಯ. ನಿಮಗೆ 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 ಬಾರಮ್ಮ ಪಾರ್ಥನ ರಾಣಿ, ಈ ಜಗದಿ ಸಾಧ್ವಿ ಮಣಿ, ಎನ್ನ ಮಾತು ಕೇಳು ನೀ, ಎನ್ನ ಮಾತು ಕೇಳು ನೀ, ಬಿಡು ಮನದ ಯೋಚನೆ. ತಂಗಿ ದ್ರುಪದ ನಂದನೆ,
ಅಣ್ಣನಾದ ಶ್ರೀಹರಿ,
ನೀನೆಂತಹ ಬುದ್ಧಿವಂತೆ! ಕೆಟ್ಟನೆಂದು ಓಡಿ ಬಂದ ಗಯನಂ ರಕ್ಷಿಸಿ ಕಾಪಾಡುತ್ತೇನೆಂದು ವಚನಮಂ ಕೊಟ್ಟವಳು ನೀನಲ್ಲವೇ?
ಹೌದು ಅಣ್ಣಯ್ಯ.
ಅಮ್ಮ ತಂಗಿ, ನಿನ್ನ ಮಧ್ಯಮ ಪತಿಯಾದ ಪಾರ್ಥನ ದುರಧೀರನು ಇರುವನೆಂದು ಧೈರ್ಯದಿಂದ ಕಂಗಾಲದ ಗಯನಿಗೆ ವಚನಮಂ ಕೊಟ್ಟಿರುವಿ, ಮತ್ತೇಕೆ ಯೋಚನೆಯ ಮಾಡಿವಿ?
ಅಣ್ಣಯ್ಯ,
ಅಮ್ಮ ತಂಗಿ, ಅರ್ಜುನನೇನಾದರೂ ಗಯನಿಗೆ ನಿನ್ನಂ ಶ್ರೀಕೃಷ್ಣನಲ್ಲಿ ಕದನಮ್ಮ ಮಾಡಿ ಜಯಿಸಲು ಸಾಧ್ಯವಿದೆ ಎಂದು ಗಂಧರ್ವರಿಗೆ ನೀವೀರ್ವರು ವಚನಮಂ ಕೊಟ್ಟಿರುವಿರಿ.
ಅಣ್ಣಯ್ಯ,
ನಿಮ್ಮೊಳು ಈ ಧೈರ್ಯವಿದ್ದು ಮತ್ತೇಕೆ ಎನ್ನಂ ಕೇಳುವೆ ತಂಗಿ ವರಮಂಗಳಂಗಿ?
ಅಣ್ಣಯ್ಯ,
ಅಮ್ಮ ಸಖಿ,
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳಮ್ಮ.
ಕಂಡಲ್ಲಿ ತಿರುಗುವ ಕೊಂಡೆ ಮಿಂಚಣ್ಣನು ಜಗಳ ಗಂಟಕನೋ ನಾರದನು ಮೋಸ ಮಾಡಿದನೋ.
ಕಂಡಲ್ಲಿ ತಿರುಗುವ ಕೊಂಡಿ ಮಿಂಚಣ್ಣನು ಜಗಳ ಗಂಟಕನೋ ನಾರದನು ಆಸೆ ಹಚ್ಚಿದನು. ಕೇಡು ಬರುವಾಗ ಕೊಡುವುದು ದುರ್ಬುದ್ಧಿ, ಎಣ್ಣೆಯ ಬುದ್ಧಿ ಹೋಯಿತು ಹುಸಿ ಹೋಯಿತು. ಅಣ್ಣಯ್ಯ, ಚೆನ್ನಾಗಿ ಕೇಳು.
ಅಮ್ಮ ಸಖಿ, ಚೆನ್ನಾಗಿ ಹೇಳಮ್ಮ.
ಕೇಡು ಬರುವಾಗ ಕೊಡುವುದು ದುರ್ಬುದ್ಧಿ, ಎಣ್ಣೆಯ ಬುದ್ಧಿ ಹೋಯಿತು ಎನ್ನ ಹುಸಿ ಬುದ್ಧಿ. ಪಂಚಪಾಂಡವರನು ಪಾಲನೆ ಮಾಡಿದೆ, ಪಂಚಪಾಂಡವರನು ಪಾಲನೆ ಮಾಡಿದೆ. ಇಂದಿರೇಶನೇ ನೀ ಮುನಿದೆ, ಏಕೆ ನೀ ಮುನಿದೆ? ನ್ಯಾಯವೇನಿದು ಹರಿಯೇ, ಪಾರ್ಥನೋಳು ಪಂಥ ಸರಿಯೇ, ಆ ತೋರು ಎನ್ನೊಳು ಕರುಣೆ. ತಂಗಿಯ ಗಂಡನ ವೈರಿಯೇ. ಅಣ್ಣಯ್ಯ,
ಅಮ್ಮ ಯಜ್ಞಸೇನೆ,
ಎಲ್ಲಿಂದಲೋ ಬಂದ ಆ ಕಂಡ ಕಂಡಲ್ಲಿ ತಿರುಗುವ ಕೊಂಡಿ ಮಿಂಚಣ್ಣನಾದ ನಾರದರ ಮಾತನ್ನು ಕೇಳಿ ನಾನು ಮೋಸ ಹೋದೆನು. ಅಣ್ಣಯ್ಯ,
ಅಮ್ಮ ತಂಗಿ,
ಎನ್ನ ಗಂಡನಾದ ಪಾರ್ಥನ ಪ್ರಾಣವೋ ನಿನ್ನ ಕೈಯಲ್ಲಿರುವುದು.
ಹೌದೇನಮ್ಮ?
ಪಾರ್ಥನನ್ನ ಕಾಪಾಡುವ ಭಾರ ನಿನ್ನನ್ನೇ ಕೂಡಿದೆ ಅಣ್ಣ ಸುಗುಣ ಲಾವಣ್ಯ.
ಅಮ್ಮ ತಂಗಿ, ಇದು ಅಲ್ಲದೆ ಮತ್ತೆ ಹೇಳುವನು, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು
ಅಸಮವೀರ ಪಾರ್ಥನ ರಾಣಿ, ಎನ್ನ ಮಾತು ಕೇಳು ನೀ. ಹಸಮವೀರ ಪಾರ್ಥನ ರಾಣಿ, ಎನ್ನ ಮಾತು ಕೇಳು ನೀ. ನಿನ್ನ ಅಣ್ಣನ ಪ್ರಾಣವನ್ನು ತೆಗೆಯಲೆಂದು ಬಂದೆ ನೀ. ಹಸಮವೀರ ಪಾರ್ಥನ ರಾಣಿ, ಎನ್ನ ಮಾತು ಕೇಳು ನೀ. ಅಮ್ಮ ತಂಗಿ, ಚೆನ್ನಾಗಿ ಕೇಳಮ್ಮ.
ಅಣ್ಣಯ್ಯ, ಚೆನ್ನಾಗಿ ಹೇಳು.
ಸೋಲ ಕಾಣದಂತ ವೀರ ಪಾರ್ಥನು, ಸೋಲನೆಂದು ಕಾಣದಂತ ವೀರ ಪಾರ್ಥನು, ಪಾಶುಪತವ ಪಡೆದು ತಂದ ನಿನ್ನ ಗಂಡನು. ಪಾಶುಪತವ ಪಡೆದು ಬಂದ ನಿನ್ನ ಗಂಡನು, ಸಮರಶೂರನು, ಮೂರು ಲೋಕದ ಮಧ್ಯ ಪಾಂಡವನು, ಯುದ್ಧವನ್ನು ಎಸಗಲೆಂದು ಬಂದವನು ವಿಜಯನು, ಹಸಮ ವೀರ ಪಾರ್ಥನ ರಾಣಿ, ಎನ್ನ ಮಾತು ಕೇಳು ನೀ. ಹಸಮ ವೀರ ಪಾರ್ಥನ ರಾಣಿ, ಎನ್ನ ಮಾತು ಕೇಳು ನೀ. ತಂಗಿ ದ್ರುಪದ ನಂದನೆ.
ಅಣ್ಣನಾದ ಶ್ರೀಹರಿ.
ಎಂತಹ ಮಾತನ್ನಾಡಿದೆ! ಇದರಲ್ಲಿ ಕಾಪಾಡುವುದಾದರೂ ಏನಿದೆ? ಆ ಗಯನಿಗೆ ಹಂದಿಗೆ ಕೊಟ್ಟ ಶಾಪವನ್ನು ತಪ್ಪಿಸಲು ದಾರಿಂದಲೂ ಸಾಧ್ಯವಿಲ್ಲ. ಮಿಗಿಲಾಗಿ ತ್ರಿಲೋಕಗಳು ಎನ್ನಗೆ ಸರಿಸಾಟಿ ಇಲ್ಲವೆಂದೆನಿಸಿ ಮೆರೆಯುತ್ತಿರುವ ಆ ಕಲಿಪಾರ್ಥನು ಎನ್ನಂ ಜಯಿಸಿ ಗಯನನ್ನು ಕಾಪಾಡಿದರೆ ಕಾಪಾಡಬಹುದು. ಇದನ್ನವರ್ತವರು ದಾರು. ಧೈರ್ಯದಿಂದ ನಿನ್ನ ಪತಿಯನ್ನು ಕದನಕ್ಕೆ ಕಳಿಸಮ್ಮ ದ್ರೌಪದಿ. ವೃಥ ಯಾತಕ್ಕೆ ಚಿಂತೆ ಮಾಡುತ್ತಿ?